ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದ ಕೇಸರಿ ಬ್ರಿಗೇಡ್. ಸಿದ್ದರಾಮಯ್ಯ ವಿರುದ್ಧ ಹೋರಾಟಕ್ಕೆ ವಿಜಯೇಂದ್ರ ಕರೆ. ಸಿಎಂ ಎಲ್ಲೇ ಬಂದರೂ ಕಪ್ಪು ಬಾವುಟ ಪ್ರದರ್ಶಿಸಲು ಸೂಚನೆ. ಮೂಡ ಹಗರಣದ ಬಗ್ಗೆ ನಾಳೆಯಿಂದಲೇ ತನಿಖೆ. ಸಿಎಂ ಕುಟುಂಬದ ವಿಚಾರಣೆಗೆ ಲೋಕಾಯುಕ್ತ ಸಜ್ಜು. ಮುಂದಿನ ನಡೆ ಬಗ್ಗೆ ಆಪ್ತರ ಜೊತೆ ಸಿದ್ದರಾಮಯ್ಯ ಚರ್ಚೆ. ರೈತರಿಗೆ ಲಂಚದ ಬೇಡಿಕೆ ಇಟ್ಟ ನೀರಾವರಿ ಅಧಿಕಾರಿ ಹಣ ಪಡೆಯುವ ದೃಶ್ಯ ವಿಡಿಯೋದಲ್ಲಿ ಸೆರೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನಲ್ಲಿ ಘಟನೆ. ತಿರುಪತಿ ಲಡ್ಡುವಿನಲ್ಲಿ ಪ್ರಾಣಿ ಕೊಬ್ಬು ಬಳಕೆ ಆರೋಪ. ಕಲಬೆರಕೆ ಕುರಿತು ತನಿಖೆ ಆರಂಭಿಸಿದ ಎಸ್ಐಟಿ. ಪದ್ಮಾವತಿ ಗೆಸ್ಟ್ ಹೌಸ್ನಲ್ಲಿ ಬೀಡು ಬಿಟ್ಟ ತನಿಖಾ ತಂಡ. ಇಸ್ರೇಲಿಂದ ಹೆಜ್ಬುಲ್ಲಾ ಮುಖ್ಯಸ್ಥ ಮಟಾಶ್ ಸೈಯದ್ ಹಸನ್ ನಸ್ರಲ್ಲಾ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆ. ಜಮ್ಮು ಮತ್ತು ಕಾಶ್ಮೀರದ ಬುದ್ಗಾಮ್ನಲ್ಲಿ ರ್ಯಾಲಿ.